ಲೋಕಸಭೆ ಚುನಾವಣೆ ಕ್ಷಣಗಣನೆ ಆರಂಭ ಆಗಿದೆ. ಬಿಜೆಪಿ ಈಗ ಎರಡನೇ ಪಟ್ಟಿಯನ್ನು ರಿಲೀಸ್ ಮಾಡಿದೆ. ಕರ್ನಾಟಕದ ಮೊದಲ ಪಟ್ಟಿ ಅಂತ ಹೇಳ್ಬೋದು. ಇಪ್ಪತ್ತು ಮಂದಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಅಚ್ಚರಿ ಬೆಳವಣಿಗೆಯಲ್ಲಿ ಒಂದಷ್ಟು ಹೆಸರು. ಮೈಸೂರು ಬಹಳ ಸುದ್ದಿ ಆಗಿತ್ತು. ಪ್ರತಾಪ್ ಸಿಂಹ ಟಿಕೆಟ್ ಮಿಸ್ ಆಗಿದೆ. ರಾಜವಂಶಸ್ಥ ಯದುವೀರ್ ಒಡೆಯರ್ಗೆ ಮೈಸೂರಿಂದ ಬಿಜೆಪಿ ಟಿಕೆಟ್ ಅನ್ನು ಕೊಟ್ಟಿದೆ. ಇನ್ನು ಸೋಮಣ್ಣ ಟಿಕೆಟ್ ಸಿಗುತ್ತಾ ಅನ್ನೋ ಪ್ರಶ್ನೆಗಳಾಗಿ ಎದುರಾಗ್ತಿತ್ತು. ಸೋಮಣ್ಣ ಇದೀಗ ಸ್ಪರ್ಧೆ ಮಾಡ್ತಾ ಇದ್ದಾರೆ ತುಮಕೂರಿಂದ. ಹಾಗೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾವೇರಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾವೇರಿ ಟಿಕೆಟ್ ಮಿಸ್ ಆಗಿದೆ. ಇದೀಗ ಈಶ್ವರಪ್ಪ ಫ್ಯಾಮಿಲಿ, ಈಶ್ವರಪ್ಪ ಪುತ್ರ ಕಾಂತೇಶ್ ಪಕ್ಷದ ವಿರುದ್ಧ ರೋಚಕ ಎದ್ದಿದ್ದಾರೆ. ಬಹಳ ವಿಶೇಷ ಅಂದ್ರೆ ದಾವಣಗೆರೆ ಟಿಕೆಟ್ ಬದಲಾಗುತ್ತೆ, ಅವ್ರ ಫ್ಯಾಮಿಲಿ ಕೊಡಬಾರ್ದು ಜಿ ಎಂ ಸಿದ್ದೇಶ್ವರ್ಗೆ ಫ್ಯಾಮಿಲಿಗೆ ಅಂತ ವಿರೋಧ ಇತ್ತು. ಅಷ್ಟಾಗಿಯೂ ಸಹ ಗಾಯತ್ರಿ ಸಿದ್ದೇಶ್ವರ್ ಅವ್ರಿಗೆ ಟಿಕೆಟನ್ನು ಕೊಡಲಾಗಿದೆ. ಏನು ಸಿದ್ದೇಶ್ವರ್ ಅವರ ಪತ್ನಿಗೆ ಟಿಕೆಟನ್ನು ಕೊಡಲಾಗಿದೆ. ನಾನು ಫಸ್ಟಿಂದ ತೊಗೊಳೋದಾದ್ರೆ ನಿಮಗೆ ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಲಿ ಸಂಸದರು ಅವ್ರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ರಮೇಶ್ ಕತ್ತಿ ಟಿಕೆಟ್ ಕೇಳ್ತಾ ಇದ್ರು, ರಮೇಶ್ ಕತ್ತಿ ಟಿಕೆಟ್ ಇಲ್ಲ. ಇನ್ನು ಬಾಗಲಕೋಟೆಯಲ್ಲಿ ಪಿ ಸಿ ಗದ್ದಿಗೌಡರು ಹಾಲಿ ಸಂಸದರು, ಅವ್ರಿಗೆ ಮತ್ತೆ ಟಿಕೆಟನ್ನು ಕೊಡಲಾಗಿದೆ. ಇನ್ನು ಅಲ್ಲೂ ಕೂಡ ಬೇರೆಯವರು ಕೇಳ್ತಾ ಇದ್ರು ಬದಲಾಯಿಸಿ ಅಂತ, ಹಾಗಾಗಿ ಬದಲಾಯಿಸಿಲ್ಲ, ಪಿ ಸಿ ಗದ್ದಿಗೌಡರು ಟಿಕೆಟ್ ಕೊಟ್ಟಿದ್ದಾರೆ. ವಿಜಯಪುರ ಮೀಸಲು ಕ್ಷೇತ್ರ ರಮೇಶ್ ಜಿಗಜಿಣಗಿ ಬದಲಾಯಿಸ್ತಾರೆ, ಗೋವಿಂದ ಕಾರಜೋಳ, ಮಹೇಂದ್ರ ಕುಮಾರ್ ನಾಯಕ್ ಅಂತಿತ್ತು, ಬದಲಾಯಿಸಿಲ್ಲ. ಅಲ್ಲಿ ರಮೇಶ್ ಜಿಗಜಿಣಗಿ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಗುಲ್ಬರ್ಗಾದಲ್ಲಿ ಎಸ್ ಸಿ ಮೀಸಲು ಕ್ಷೇತ್ರ ಕಳೆದ ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಸೋಲ್ಸಂತಹ ಹಾಲಿ ಸಂಸದ ಏನು ಉಮೇಶ್ ಜಾಧವ್ ಇದ್ದಾರೆ, ಅವ್ರಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಅಲ್ಲಿ ಅವ್ರ ಬಗ್ಗೆ ಅಪಸ್ವರ ಇರಲಿಲ್ಲ, ಉಮೇಶ್ ಜಾಧವ್ ಏಕಾಂಗಿ ಆಕಾಂಕ್ಷಿ ಆಗಿದ್ರು. ಅಂಡ್ ಬೀದರ್ಲಿ ಭಗವಂತ್ ಖೂಬಾ ಕೊಡ್ಲೇಬೇಡಿ ಅಂತ ಎಂ ಎಲ್ ಎಗಳು ಹೇಳ್ತಾ ಇದ್ರು. ಆದ್ರೂ ಯಾರ ವಿರೋಧವನ್ನು ಲೆಕ್ಕಿಸದೆ ಬಿಜೆಪಿ ಅವ್ರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. But B J P M L ಎಗಳು ಚುನಾವಣೆ ಮಾಡ್ತಾರಾ ಅಂತ ಕಾದ್ ನೋಡಬೇಕು. ಕೊಪ್ಪಳದಲ್ಲಿ ಸಂಗಣ್ಣ ಕರಡಿ ಅವ್ರಿಗೆ ಟಿಕೆಟ್ ನಿರೀಕ್ಷೆಯಲ್ಲಿತ್ತು, ಸಂಗಣ್ಣ ಕರಡಿ ಟಿಕೆಟ್ ಕೊಟ್ಟಿಲ್ಲ. ಅಲ್ಲಿ ಬಸವರಾಜ್ ಅವ್ರಿಗೆ ಕ್ಯಾವಟೂರ್ ಅವರಿಗೆ, ಡಾಕ್ಟರ್ ಬಸವರಾಜ್ ಕ್ಯಾವಟೂರ್ ಅವರಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಇಲ್ಲಿ ಟಿಕೆಟ್ ಅನ್ನು ಬದಲಾಯಿಸಿದ್ದಾರೆ ಬಿಜೆಪಿಗರು ಕೊಪ್ಪಳದಲ್ಲಿ. ಬಳ್ಳಾರಿ ಎಸ್ ಟಿ ಮೀಸಲು ಕ್ಷೇತ್ರ ದೇವೇಂದ್ರ ಪಾಲಿ ಸಂಸದ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ರಾಮುಲು ಅವರು ಟಿಕೆಟ್ ಅನ್ನು ಪಡ್ಕೊಂಡಿದ್ದಾರೆ. ಮಾಜಿ ಸಂಸದ, ಮಾಜಿ ಸಚಿವ, ಮಾಜಿ ಶಾಸಕ ರಾಮುಲು ಟಿಕೆಟ್ ಅನ್ನು ಪಡೆದಿದ್ದಾರೆ. ರಾಮುಲು ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆಯಿಂದ ಆಯ್ಕೆ ಆಗಿದ್ರು. ಇನ್ನು ಹಾವೇರಿನಲ್ಲಿ ಶಿವಕುಮಾರ್ ಉದಾಸಿ ಟಿಕೆಟ್ ಬೇಡ, ನಿಲ್ಲಲ್ಲ ಅಂತ ಹೇಳಿದ್ರು. ಇಲ್ಲಿ ಈಶ್ವರಪ್ಪ ಪುತ್ರ ಟಿಕೆಟ್ ಆಸ್ಪಿರೆಂಟ್ ಆಗಿದ್ರು, ಬಿ ಸಿ ಪಾಟೀಲ್ ಕೇಳ್ತಿದ್ರು. ಅಂತಿಮವಾಗಿ ಶೆಟ್ಟರ್ ಬರ್ತಾರೆ ಅನ್ನೋ ಲೆಕ್ಕಾಚಾರ ಇತ್ತು. ಬಸವರಾಜ್ ಬೊಮ್ಮಾಯಿ ಅವರಿಗೆ ಇಲ್ಲಿ ಟಿಕೆಟ್ ಅನ್ನು ನೀಡಲಾಗಿದೆ. ಧಾರವಾಡದಲ್ಲಿ ಹಾಲಿ ಸಂಸದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಟಿಕೆಟ್ ಅನ್ನು ಪಡ್ಕೊಂಡಿದ್ದಾರೆ. ದಾವಣಗೆರೆ ಆಗ್ಲೇ ಹೇಳಿದೆ, ಗಾಯತ್ರಿ ಸಿದ್ದೇಶ್ವರ್ ಕೊಟ್ಟಿದ್ದಾರೆ. ಶಿವಮೊಗ್ಗ ಬಿ ವೈ ರಾಘವೇಂದ್ರ ಹಾಲಿ ಸಂಸದ ಯಡಿಯೂರಪ್ಪ ಅವ್ರ ಪುತ್ರ ಬಿ ವೈ ರಾಘವೇಂದ್ರ ಮತ್ತೆ ಟಿಕೆಟ್ ಅನ್ನು ಪಡೆದಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಗೋಬ್ಯಾಕ್ ಶೋಭಾ ಕರಂದ್ಲಾಜೆ ಅಂತ ಕ್ಯಾಂಪೇನ್ ದೊಡ್ಡ ಮಟ್ಟಕ್ಕಾಗಿತ್ತು, ವಿರೋಧ ವ್ಯಕ್ತ ಆಗಿತ್ತು. ಶೋಭಾ ಅವರು ಕಾರ್ಯಕರ್ತರ ವಿರೋಧಕ್ಕೆ ಹೈಕಮಾಂಡ್ ಮಂಡಿದೆ, ಶೋಭಾ ಅವ್ರ ಟಿಕೆಟ್ ಅಲ್ಲಿ ನಿರಾಕರಿಸಿದ್ದಾರೆ. ಅಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಕೊಟ್ಟಿದ್ದಾರೆ. ಸಿಟಿ ರವಿ ಕೊಡ್ತಾರೆ ಅನ್ಕೊಂಡಿದ್ರು, ಪ್ರಮೋದ್ ಮಧ್ವರಾಜ್ಗೆ ಅನ್ಕೊಂಡಿದ್ರು. ಬಟ್ ಅಚ್ಚರಿ ಬೆಳವಣಿಗೆ ನಿನ್ನೆಯಿಂದ ಅಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಆ ಟಿಕೆಟ್ ಅನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ದಕ್ಷಿಣ ಕನ್ನಡ ನಳಿನ್ ಕುಮಾರ್ ಕಟೀಲ್ ಅವ್ರಿಗೆ ಇಲ್ಲ ticket, captain Brijesh Chowta ticket ಪಡ್ಕೊಂಡಿದ್ದಾರೆ. Tumakuru V Somanna ticket, Mysuru Yaduveer Wadiyar, Chamarajanagar ಮೀಸಲು ಕ್ಷೇತ್ರ ಇಲ್ಲಿ ಎಸ್ ಬಾಲರಾಜ್ ಮಾಜಿ ಶಾಸಕರು ಟಿಕೆಟ್ ಅನ್ನು ಪಡ್ಕೊಂಡಿದ್ದಾರೆ ಬಿಜೆಪಿಯಿಂದ. ಅವರು ಕೊಳ್ಳೇಗಾಲದ ಮಾಜಿ ಶಾಸಕ, ಎರಡ್ ಸಾವಿರದ ನಾಲ್ಕರಲ್ಲಿ ಇಂಡಿಪೆಂಡೆಂಟ್ ಆಗಿ ಕೊಳ್ಳೇಗಾಲದ ಎಂ ಎಲ್ ಎ ಆಗಿದ್ರು ಬಾಲರಾಜ್. ಬೆಂಗಳೂರು ಗ್ರಾಮಾಂತರ doctor C N Manjunath ticket ಅನ್ನು ಪಡ್ಕೊಂಡಿದ್ದಾರೆ. ಡಿ ಕೆ ಸುರೇಶ್ ವಿರುದ್ಧ ಮಂಜುನಾಥ್ ಫೈಟ್ ಮಾಡ್ತಾ ಇದ್ದಾರೆ. ಡಿ ಕೆ ಸುರೇಶ್ನ ಸೋಲಿಸಲೇಬೇಕು ಅಂತ ಅಮಿತ್ ಶಾ ಫಾರ್ಮಾ ನೋಡಿಸಿದ್ದಾರೆ ಕುಮಾರಸ್ವಾಮಿ ಅವರಿಗೆ. ಹಾಗಾಗಿ ಕುಮಾರಸ್ವಾಮಿ ಅವರ ಬಾ ಬಾಬಾ ಅವರ ಸಹೋದರಿ ಪತಿ ಜಯದೇವ ಮಾಜಿ ನಿರ್ದೇಶಕ doctor C N Manjunath D K Suresh ವಿರುದ್ಧ ಬಿಜೆಪಿಯಿಂದ ಕಣಕ್ಕಿಳಿತಾ ಇದ್ದಾರೆ. ಬೆಂಗಳೂರು ನಾರ್ತ್ ಕುಮಾರಿ ಶೋಭಾ ಕರಂದ್ಲಾಜೆ. ಶೋಭಾ ಕರಂದ್ಲಾಜೆ ಇಲ್ಲೂ ಬೇಡ ಅನ್ನೋ ಪ್ರಶ್ನೆಗಳಿತ್ತು, ಬಟ್ ಇಲ್ಲಿ ಶೋಭಾ ಶೋಭಾ ಟಿಕೆಟ್ ಸಿಕ್ಕಿದೆ. ಸದಾನಂದ ಗೌಡ್ರು ಇದ್ರು, ಸದಾನಂದ ಗೌಡ್ರು ನಿರಾಕರಿಸಲಾಗಿದೆ. ಸಿ ಟಿ ರವಿ ಕೂಡ ಇಲ್ಲಿ ಆಸ್ಪಿರೆಂಟ್ ಆಗಿದ್ರು, ಸಿ ಟಿ ರವಿ ಅವ್ರಿಗಿಲ್ಲ. ಕುಮಾರಿ ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರದ ಸಂಸದ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾವ್ರೆ. ಇದೇ ವ್ಯಾಪ್ತಿಯ ಯಶವಂತಪುರದಿಂದ ಅವರು ಎರಡ್ ಸಾವಿರದ ಎಂಟರಲ್ಲಿ ಎಂ ಎಲ್ ಎ ಆಗಿದ್ರು. Bengaluru central P C Mohan ticket ಅನ್ನು ಪಡೆದಿದ್ದಾರೆ. ಮೋಹನ್ಗೆ ಬಹಳ ವಿರೋಧ ಇತ್ತು. ಮೋಹನ್ ಬಿಜೆಪಿ ಶಾಸಕರ ಸೋಲಿಗೆ ಕಾರಣ ಆದಂತ ವ್ಯಕ್ತಿ ಅಂತ ವಿರೋಧ ಇತ್ತು, ಕೂಬಾ ಟೈಪೆ. ಸೊ ಆದ್ರೂ ಮೋಹನ್ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ತೇಜಸ್ವಿ ಸೂರ್ಯ, ತೇಜಸ್ವಿನಿ ಅನಂತ್ ಕುಮಾರ್, ಜೈಶಂಕರ್ ಬರ್ತಾರೆ ಅನ್ನೋ ಚರ್ಚೆಗಳ ನಡುವೆ ತೇಜಸ್ವಿ ಮತ್ತೊಮ್ಮೆ ಟಿಕೆಟ್ ಅನ್ನು ಪಡೆದಿದ್ದಾರೆ. ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತ ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ. ಇನ್ನೂ ಎಂಟು ಬಾಕಿ ಇದೆ. ಬಾಕಿ ಇರೋದು ಯಾವುದು? ಮಂಡ್ಯ, ಹಾಸನ, ಕೋಲಾರವನ್ನ ಜೆ ಡಿ ಎಸ್ಗೆ ಬಿಟ್ಟು ಕೊಡ್ತಾರೆ ಅನ್ನೋ ಚರ್ಚೆ ಹಿನ್ನೆಲೆ ಅವು ಮೂರನ್ನು ಹೊರತುಪಡಿಸಿ ಇನ್ನೂ ಐದು ಇಲ್ಲಿ ಬಾಕಿ ಇದೆ. ಬೆಳಗಾವಿ ಯಾರು ಅಂತ ಘೋಷಣೆ ಮಾಡಲಿಲ್ಲ, ಉತ್ತರ ಕನ್ನಡ ಯಾರು ಅಂತ ಘೋಷಣೆ ಮಾಡಲಿಲ್ಲ, ಮತ್ತೊಂದು ಚಿಕ್ಕಬಳ್ಳಾಪುರ ಇಲ್ಲಿ ಖಾಲಿ ಇದೆ. ಚಿಕ್ಕಬಳ್ಳಾಪುರದಿಂದ ಯಾರು ಅನ್ನೋ ಪ್ರಶ್ನೆಗಿನ್ನೂ ಉತ್ತರ ಸಿಕ್ಕಿಲ್ಲ. ಸೊ ಹಿನ್ನೆಲೆ ಚಿತ್ರದುರ್ಗ ಯಾರು ಅಂತ ಇನ್ನೂ ಘೋಷಣೆ ಮಾಡಲಿಲ್ಲ. ಚಿತ್ರದುರ್ಗದಲ್ಲಿ ಯಾರು, ರಾಯಚೂರು ಯಾರು ಅಂತ ಘೋಷಣೆ ಮಾಡಿಲ್ಲ. ರಾಯಚೂರು, ಬೆಳಗಾವಿ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಉತ್ತರ ಕನ್ನಡ ಈ ಕ್ಷೇತ್ರಗಳನ್ನ ಬಿ ಜೆ ಪಿ ಮತ್ತೆ ಅವ್ರ ಕ್ಯಾಂಡಿಡೇಟ್ ಬಿ ಜೆ ಪಿಯಿಂದ ಫಿಲ್ ಮಾಡ್ತಾರೆ. ಬಟ್ ಜೆ ಡಿ ಎಸ್ಗೆ ಮಂಡ್ಯ, ಹಾಸನ, ಕೋಲಾರ ಅನ್ನೋ ಕಾರಣಕ್ಕೆ ಅದು ಪೆಂಡಿಂಗ್ ಇದೆ. ಸೊ ಒಟ್ಟಾರೆ ಇಪ್ಪತ್ತು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಇಲ್ಲಿ ಟಿಕೆಟ್ ಮಿಸ್ ಮಾಡಿಕೊಂಡವರು ಅಂದರೆ ನಾನು ಆಗಲೇ ಹೇಳಿದೆ, ಸದಾನಂದ ಗೌಡರು, ಶ್ರೀನಿವಾಸ್ ಪ್ರಸಾದ್ ಅವರೇ ನಿವೃತ್ತಿಯನ್ನು ಘೋಷಣೆ ಮಾಡಿದರು, ಪ್ರತಾಪ್ ಸಿಂಹ, ಬಸವರಾಜ್ ನಿವೃತ್ತಿಯನ್ನು ಘೋಷಣೆ ಮಾಡಿದರು, ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಸಾಕು ಅಂದಿದ್ರು, ಶೋಭಾ ಕರಂದ್ಲಾಜೆ ಕ್ಷೇತ್ರ ಬದಲಾಗಿದೆ, ಸಿದ್ದೇಶ್ವರ ಬದಲಾಗಿ ಪತ್ನಿ ಕೊಟ್ಟಿದ್ದಾರೆ, ಶಿವಕುಮಾರ್ ಉದಾಸಿ ನಿವೃತ್ತಿ ಘೋಷಣೆ ಮಾಡಿದರು, ಬೊಮ್ಮಾಯಿ ತಗೊಂಡಿದ್ದಾರೆ, ದೇವೇಂದ್ರಪ್ಪ ಟಿಕೆಟ್ ಮಿಸ್ ಆಗಿದೆ ಆ್ಯಂಡ್ ಸಂಗಣ್ಣ ಕರಡಿ ಮಿಸ್ ಆಗಿದೆ. ಈಗ ನೋಡಿದಾಗ ಇನ್ನು ಉಳಿದವರೆಲ್ಲ ಟಿಕೆಟ್ ಅನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ನಿಮ್ಮ ಪ್ರಕಾರ ಈ ಇಪ್ಪತ್ತು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಎಷ್ಟು ಸ್ಥಾನಗಳನ್ನು ಗಳಿಸುತ್ತೆ? ಇದ್ರ ಕಳೆದ ಪ್ರಸ್ತುತವಾಗಿ ಬಿ ಜೆ ಪಿ ಸಂಸದರು ಇಪ್ಪತ್ತರಲ್ಲಿ ಹತ್ತೊಂಬತ್ತು ಬಿ ಜೆ ಪಿ ಎಂ ಪಿಗಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಮಾತ್ರ ಬಿ ಜೆ ಪಿ ಎಂ ಪಿ ಇರಲಿಲ್ಲ, ಡಿ ಕೆ ಸುರೇಶ್ ಗೆದ್ದಿದ್ರು. ಇನ್ನು ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಎಂ ಪಿಗಳೇ ಪ್ರಸ್ತುತವಾಗಿದ್ದಾರೆ. ಈ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹತ್ತೊಂಬತ್ತು ಬಿ ಜೆ ಪಿ ತೆಕ್ಕೆಯಲ್ಲೇ ಇದೆ. ನಿಮ್ಮ ಪ್ರಕಾರ ಇಪ್ಪತ್ತರಲ್ಲಿ ಬಿ ಜೆ ಪಿ ಎಷ್ಟು ಗೆಲ್ಲುತ್ತೆ? ತಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.